ಯುವ ಪೀಳಿಗೆಗೆ ನಿಮ್ಮ ಸಂದೇಶ
<laughs> ನೋಡ್ರಿ, ಸಣ್ಣದಾಗಿ ಹೇಳೋದಾದ್ರೆ ಒಳ್ಳೆ ಅವಕಾಶ ಇದು.
ಸ ಒಂದೆರಡು
ಇನ್ನೊಂದು ಇಪ್ಪತ್ತು ವರ್ಷ ಹೋದ್ರೆ ಈ ಶಕ್ತಿ, ಈ ಬುದ್ಧಿ, ಈ ಒಂದು ಹುರುಪು ಉಳಿಯೋದಿಲ್ಲ. ಅಗದಿ ಈ ಗೋಲ್ಡನ್ ಸಮಯ ಇದು. ಈ ಅಮೃತಗಳಿಗೆನ ದಯವಿಟ್ಟು ಟೈಮ್ ಹಾಳು ಮಾಡಿ, ವೇಸ್ಟ್ ಮಾಡಿ, ಯಾವುದಾದ್ರೂ ಸಲುವಾಗಿ ಶಕ್ತಿ ಪೋಲು ಮಾಡ್ಕೋಬೇಡ್ರಿ. ಆ ಶಕ್ತಿ ಜಮಾ ಮಾಡ್ಕೊಳ್ರಿ. ನಿಮ್ಮ ಮುಂದಿನ ಈಗ ನಿರ್ಣಯ, ಮುಂದಿನ ಜೀವನದ ಫೌಂಡೇಶನ್.
ಹೌದು.
ಈಗ ನೀವು ಹಾಳಾದ್ರಿ ಜೀವನ ಕೊನೆತನ ನರಕ ಅನುಭವಿಸ್ತೀರಿ. ಈಗ ಜೀವನ ಸಾರ್ಥಕ ಮಾಡ್ಕೊಂಡ್ರಿ ಮುಂದೆ ಸ್ವರ್ಗವನ್ನು ಅನುಭವಿಸ್ತೀರಿ. ಎರಡು ನಿಮ್ಮ ಕೈಯಾಗೈತಿ, ನಿಮ್ಮ ಕೈಯಾಗೈತಿ. ಅದನ್ನು ಹಾರಿಸರ ಹಾರಿಸ್ರಿ, ಕಿವುಚರ ಕಿವುಚ್ರಿ. ನಿಮಗೆ ಕೊಡೋ ಸಂದೇಶ ಇದೆ, ಈ ಗಳಿಗೆ ಮತ್ತೆ ಸಿಗೋಲ್ಲ. ಇಂಥ ಅಮೃತಗಳಿಗೆ ಸಾರ್ಥಕ ಮಾಡ್ಕೊಳ್ರಿ. ಧರ್ಮ ಬೆನ್ನತ್ತೆ.
ಅಮೂಲ್ಯವಾದ ಸಮಯ ಕೊಟ್ರಿ, ತುಂಬ ಹೃದಯ ಧನ್ಯವಾದಗಳು.
<laughs> ಆಯ್ತು, ಒಳ್ಳೇದಾಗಲಿ. ಒಳ್ಳೆ ಪ್ರಶ್ನೆ ಇದು.